ದಾವಣಗೆರೆ ಜಿಲ್ಲೆ ರೈತರ ಹೋರಾಟಕ್ಕೆ ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರಕ್ಕೆ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಈ ಕಡೆ ಈ ಸರ್ಕಾರ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಮಧ್ಯೆ ಕುರ್ಚಿ ಕದನ ನಡೀತಾ ಇದೆ, ಸಂಘರ್ಷ, ಅಧಿಕಾರಕ್ಕೋಸ್ಕರ ಹೋರಾಟ. ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ನಾವೆಲ್ಲ ಹೋರಾಟವನ್ನು ಮಾಡ್ತಿದ್ದೀವಿ. ಅದೇ ರೀತಿ ಜುಲೈ 9ನೇ ತಾರೀಕು ಶಿವಮೊಗ್ಗ ನೀರಾವರಿ ಮುಖ್ಯ ಅಭಿಯಂತರ ಕಚೇರಿಯನ್ನು ಮುತ್ತಿಗೆ ಹಾಕಿದ್ವಿ, 5,500-6,000 ಜನ. ಅವತ್ತು ಪೊಲೀಸರು ನಮ್ಮ ಮೇಲೆ ಮ್ಯಾನ್ ಹ್ಯಾಂಡಲ್ ಮಾಡಿದ್ರು. ಮೊನ್ನೆ ದಿವಸ ತೀರ್ಮಾನ ಮಾಡಿ ನಾವೆಲ್ಲ ಬೆಂಗಳೂರಿನಲ್ಲಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಯವರ, ಉಪಮುಖ್ಯಮಂತ್ರಿಯವರ ನಿವಾಸವನ್ನು ಮುತ್ತಿಗೆ ಹಾಕ್ಬೇಕಂತ ಹೇಳಿದ್ರೆ, ಕಳೆದ 2 ದಿವಸಗಳಿಂದ ಪೊಲೀಸರು ಅನಗತ್ಯವಾಗಿ ನಮ್ಮ ಹಳ್ಳಿ ರೈತರುಗಳಿಗೆ, ಮುಖಂಡರುಗಳಿಗೆ ನೋಟಿಸ್ ಕೊಟ್ಟು ಹೋರಾಟಕ್ಕೆ ಬಂದಿರತಕ್ಕಂಥ ಜನರನ್ನ ತಡೆಯತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದರೆ, ನೋಟಿಸ್ನಲ್ಲಿ ನಮಗೆ ಬೆದರಿಕೆಯನ್ನು ಹಾಕಿದರೆ, ಆದರೆ ಈ ಪೊಲೀಸ್ ಬೆದರಿಕೆಗೆ ಜಗ್ಗಲ್ಲ ಬಗ್ಗಲ್ಲ. ಸರ್ಕಾರ ಪೊಲೀಸನ್ನು ದುರ್ಬಳಕೆ ಮಾಡಿಕೊಂಡು ಈಗಾಗಲೇ Bharamasagara check post, Davanagere toll gate ಇಂದ ಹಿಡಿದು ಬೆಂಗಳೂರುವರೆಗೂ ಭರಮಸಾಗರ, ಚಿತ್ರದುರ್ಗ, ಹಿರಿಯೂರು, ಶಿರಾ, ತುಮಕೂರು, ಡಾಬಸ್ಪೇಟೆ, ನೆಲಮಂಗಲ ಎಲ್ಲ ಟೋಲ್ಗಳಲ್ಲಿ ನಮ್ಮ ಬರ್ತಕ್ಕಂಥ ಸಹಸ್ರಾರು ಜನರನ್ನ ಬಸ್ಗಳಲ್ಲಿ ಮತ್ತು ವಾಹನಗಳಲ್ಲಿ ಸ್ವಯಂ ಪ್ರೇರಿತವಾಗಿ ಜನ ಬರ್ತಾ ಇದ್ದಾರೆ. ರೈತರು ಇವತ್ತು ಬರ್ತಕ್ಕಂಥ ರೈತರನ್ನ ಬಂಧಿಸಿ ಎಲ್ಲ ಬೇರೆ ಬೇರೆ ಕಡೆ ಡೈವರ್ಟ್ ಮಾಡಿ ವಾಪಸ್ ಕಳಿಸಿದ್ರೆ, ನಮಗೂ ಸಹ ಬೆಳಗಿನ ಜಾವ 2 ಗಂಟೆಯಿಂದ ಪೊಲೀಸರು ನಮ್ಮ ಮನೆಗಳ ಮುಂದೆ ಪೊಲೀಸರಾಗಿ ದಿಗ್ಬಂಧನಲ್ಲಿಟ್ಟಿದ್ರು, ಗೃಹ ಬಂಧನದಲ್ಲಿಟ್ಟಿದ್ರು. ಇದನ್ನ ಭೇದಿಸಿ ನಾವೆಲ್ಲ ನಮ್ಮ ಮಾಜಿ ಶಾಸಕ ಬಸವರಾಜ ನಾಯ್ಕ ಇರ್ಬೋದು, ಯುವ ಮುಖಂಡರ ಮಾಡಾಳ್ ಮಲ್ಲಿಕಾರ್ಜುನ್ ಇರ್ಬೋದು, ಲೋಕಿಕೆರೆ ನಾಗರಾಜು ಉತ್ತರದ ಸ್ಪರ್ಧೆ ಮಾಡಿದ್ರು, BJ Ajay Kumar ದಕ್ಷಿಣದ ಸ್ಪರ್ಧೆ ಮಾಡಿದ್ರು, ಹರಿಹರ ನಮ್ಮ ಮುಖಂಡರಾದ ಚಂದ್ರಶೇಖರ್ ಪೂಜಾರು, ಕಡ್ಲೆಬಾಳ್ ಧನಂಜಯ್, ಅನೇಕ ಬಸವರಾಜ ನಾಯ್ಕ ಮಾಜಿ ಶಾಸಕರು, ಎಲ್ಲ ಮುಖಂಡರು ನಮ್ಮನ್ನ ಗೃಹ ಬಂಧನದಲ್ಲಿರ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಪೊಲೀಸರು, ನಾನು ಕೇಳ್ತೀನಿ ರಕ್ಷಣಾ ಇಲಾಖೆಯವರಿಗೆ, ನಾವೇನು ಪಾಕಿಸ್ತಾನದ ಬಂದಿದ್ದೀವ, ಭಯೋತ್ಪಾದಕ, ನಕ್ಸಲೈಟ್ಸ, ಉಗ್ರಗಾಮಿಗಳ? ಅರೆ ನೀವು ಸರ್ಕಾರದ ಪ್ರತಿನಿಧಿಗಳು, ಏಜೆಂಟರಾಗಿ ಕೆಲಸ ಮಾಡಬೇಡ್ರಿ. ನಾನು ಹೇಳ್ತೀನಿ, ಮೊನ್ನೆ RCB ಕಾಲ್ತುಳಿತಕ್ಕೊಳಗಾದಾಗ 5 ಜನ ಪೊಲೀಸ್ ಅಧಿಕಾರಿಗಳು ಸಸ್ಪೆಂಡ್ ಆದ್ರಿ, ಇದನ್ನ ಮರಿಬಾರ್ದು. ರಕ್ಷಣೆ ಇಲಾಖೆ ಹೇಳ್ತೀವಿ, ಇವತ್ತು ಅವ್ರ ಅಧಿಕಾರದಲ್ಲಿರ್ಬೋದು, ನಾಳೆ ನಾವು ಬಂದೇ ಬರ್ತೀವಿ. ನಮ್ಮ ರೈತರ ಹೋರಾಟವನ್ನು ಹತ್ತಿಕ್ಕಂತ ಪ್ರಯತ್ನ ಈ ಸರ್ಕಾರ ಮಾಡ್ತದೆ. ಈ ಸರ್ಕಾರ ವಿರುದ್ಧವಾಗಿ ನಮ್ಮ ಜನ ಬರ್ತಾ ಇದ್ದಾರೆ. ಇನ್ನು ಈ ಹೋರಾಟ ನಿಲ್ಲಲ್ಲ, ಎಲ್ಲ ಹಂತದ ಹೋರಾಟಕ್ಕೆ ಸಿದ್ಧವಾಗಿದ್ದೀವಿ ಅಂತ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಸಾವಿರಾರು ಜನ ರೈತರು.
ಹೋರಾಟ, ನೀರಿಗಾಗಿ ಹೋರಾಟ, ಅದಕ್ಕಾಗಿ ಹೋರಾಟ, ನೀರಿಗಾಗಿ ಹೋರಾಟ. ಸರ್ಕಾರಂತೆ ಸರ್ಕಾರ, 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 ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಎಲ್ಲಿ ತನಕ ಹೋರಾಟ? ಗೆಲ್ಲೋ ತನಕ ಹೋರಾಟ. ಎಲ್ಲಿ ತನಕ ಹೋರಾಟ? ಗೆಲ್ಲೋ ತನಕ ಹೋರಾಟ. ಅದಕ್ಕಾಗಿ ಹೋರಾಟ, ನೀರಿಗಾಗಿ ಹೋರಾಟ, ನೀರಿಗಾಗಿ ಹೋರಾಟ.
ಬಂದ್ರೆ ಬಂದ್ರೆ ಬೇಕೇ ಬೇಕು,
ನಮ್ಮದು, ನಮ್ಮದು. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ.